ಹಾಯ್, ಹಲೋ, ನಮಸ್ಕಾರ ನಿಮಗೆಲ್ಲ. ಕರ್ನಾಟಕ ಜನತೆಗೆ ಕನ್ನಡ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಈ ಚಾನೆಲ್ನ ವಿಶೇಷ ಏನಂದ್ರೆ ಎಲ್ಲಾ ಕಲಾವಿದರನ್ನ ಪರಿಚಯ ಮಾಡಿಸ್ಕೊಳ್ಳೋದೇ ಇವರ ಗುರಿ. ಇವತ್ತು ನಾನಿದ್ದೀನಿ ಅರವಿಂದ್ ಕಲಾವಿದ. ಆ ನಾನು ತುಂಬಾ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದೀನಿ. ಅರೌಂಡ್ ಒಂದು ಇನ್ನೂರು ಸಿನಿಮಾದಲ್ಲಿ ನಟನೆ ಮಾಡಿದ್ದೀನಿ. ಹಲವಾರು ಕಲಾವಿದರ ಜೊತೆ, ಅಂದ್ರೆ ಇಡೀ ಇಂಡಸ್ಟ್ರಿನಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ದರ್ಶನ್ ಸರ್ ಇರ್ಬೋದು, ಗಣೇಶ್ ಸರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಶಿವರಾಜ್ ಕುಮಾರ್ ಸರ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಸರ್ ಇರ್ಬೋದು, ಆ ಅಜಯ್ ರಾವ್ ಸರ್ ಇರ್ಬೋದು, ಆ ಪ್ರಥಮ್ ಸರ್ ಇರ್ಬೋದು, ಇನ್ನು ಅನೇಕ ಗಣ್ಯ ಗಣ್ಯ ಕಲಾವಿದರ ಜೊತೆ ಎಲ್ಲ ಆಕ್ಟಿಂಗ್ ಮಾಡಿದ್ದೀನಿ. ಚಿಕ್ಕ ಪುಟ್ಟ ಪಾತ್ರದಲ್ಲಿ ತುಂಬಾ ಮಾಡಿದ್ದೀನಿ. ಆ ನಾನು ತುಂಬಾನೇ ಕಷ್ಟಪಟ್ಟಿದ್ದೀನಿ. ಈ ಸಿನಿಮಾ ಲ್ಯಾಂಡ್ ಬರ್ಬೇಕು ಅಂದ್ರೆ ತುಂಬಾ ತುಂಬಾನೇ ಕಷ್ಟ ಇದೆ ನಮ್ಗೆ. ಅವಾಗ ಯಾರು ದಾರಿ ತೋರ್ಸೋದಿಲ್ಲ, ಒಂದು ಡೈರೆಕ್ಟರ್ ನಂಬರ್ ಗೊತ್ತಿರಲಿಲ್ಲ, ಒಂದು ಮ್ಯಾನೇಜರ್ಸ್ ನಂಬರ್ಸ್ ಗೊತ್ತಿರಲಿಲ್ಲ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ನಂಬರ್ ಗೊತ್ತಿರಲಿಲ್ಲ. ತುಂಬಾ ತುಂಬಾನೇ ಕಷ್ಟ ಇದೆ. ಆ ನಾನ್ ಪಟ್ಟಿರುವಷ್ಟು ಕಷ್ಟ ಬೇರೆ ಯಾರು ಪಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಒಂದು ಆಕ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ಅನುಕೂಲ ಆಗ್ಬೇಕು ಅನ್ನೋಕೆ. ಯಾಕಂದ್ರೆ ನಾವಂತೂ ತುಂಬಾ ಕಷ್ಟಪಟ್ಟಿದ್ದೀನಿ. ನಾನು ಸ್ಟಾರ್ಟಿಂಗ್ ಬಂದಾಗ ಒಂದು ಎ ಕೆ ಫಾರ್ಟಿ ಸೆವೆನ್ ಅಂತ ಒಂದು ಮೂವಿ, ಆ ಮೂವಿನಲ್ಲಂತೂ ಚಿಕ್ಕ ಚಿಕ್ಕ ಪಾತ್ರ ಅಂದ್ರೆ ಆ ನಮ್ಮ ಊರ್ನಲ್ಲೆಲ್ಲ, ಮದ್ದೂರು ನಮ್ದು ಊರು, ನಮ್ಮ ಊರಿನಲ್ಲಿ ಶಿವಣ್ಣ ಮತ್ತೆ ಇವರು ಒಂದು ಥಿಯೇಟರ್ ಓಪನ್ ಮಾಡಿ ಧರ್ಮಶ್ರೀ ಅಂತ ಮಂಡ್ಯದಲ್ಲಿ ಒಂದು ಥಿಯೇಟರ್ ಓಪನ್ ಮಾಡಕ್ ಬಂದಿದ್ರು. ಅವ್ರು ನೋಡಕ್ಕೆ ಸೈಕಲ್ ತೂಕೊಂಡು ಹೋಗ್ತಾ ಇದ್ವು ನಾವು ಅವ್ರನ್ನ ಶಿವರಾಜ್ಕುಮಾರ್ ನೋಡಕ್ಕೆ ಅಂತಾನೆ. ಆ ಅಂತ ಕಲಾವಿದರನ್ನ ನಮ್ಮ ಇಲ್ಲಿ ಪಕ್ಕದಲ್ಲೇ ಕುತ್ಕೊಂಡು, ಅಂದ್ರೆ ಇವಾಗ ಅವ್ರ ಜೊತೆನೆ ಊಟ ಮಾಡೋದು, ಪಕ್ಕದಲ್ಲೇ ಕುತ್ಕೊಂಡು ಊಟ ಮಾಡೋದು, ಅವ್ರ ಜೊತೆಲೆ ಆಕ್ಟಿಂಗ್ ಮಾಡೋದು, ಆ, ಏನೋ ಒಂಥರ ತುಂಬಾನೇ ಖುಷಿ. ಏಕೆ ಶಿವಣ್ಣನ ಜೊತೆ ಆಕ್ಟಿಂಗ್ ಮಾಡಕ್ಕಂತೂ ತುಂಬಾನೇ ಖುಷಿ ಆಯ್ತು. ಎ ಕೆ ಫಾರ್ಟಿ ಸೆವೆನ್ ಅಲ್ಲಿ ಒಳ್ಳೆ ಅನುಭವ ಆಯ್ತು. ಯಾಕಂದ್ರೆ ಶಿವಣ್ಣನ್ ನೋಡಕ್ಕೋಸ್ಕರ ಸೈಕಲ್ ತುಳ್ಕೊಂಡು ನಮ್ಮ ಮಂಡ್ಯಗೆಲ್ಲ ಹೋಗ್ತಾ ಇದ್ದೋ. ಧರ್ಮಶ್ರೀ ಅಂತ ಥಿಯೇಟರ್ ಓಪನ್ ಆದಾಗ ಆ ಭರ್ಜರಿ ಗಂಟ ಅಂತ ಒಂದು ಪಿಕ್ಚರ್ ರಿಲೀಸ್ ಫಸ್ಟ್ ಹೊಸ ಥಿಯೇಟರ್ ನಲ್ಲಿ. ಅವಾಗ ನಾವು ಸೈಕಲ್ ತುಳ್ಕೊಂಡು ಹೋಗಿ ಅವ್ರು ನೋಡಕ್ಕೋಸ್ಕರ ಹೋಗ್ತಾ ಇದ್ದವರು. ಮತ್ತೆ ಕಟ್ ಮಾಡಿದ್ರೆ ಇಲ್ಲಿ ನಾವು ಅವ್ರ ಜೊತೆನೆ ಊಟ ಮಾಡ್ತಾ ಇದೀವಿ, ಅವ್ರ ಜೊತೆನೆ ಕುತ್ಕೊಂಡಿದೀವಿ, ಅವ್ರ ಜೊತೆನೆ ಮಾತಾಡೋದು ತುಂಬಾ ಏನೋ ಒಂಥರ ಎಕ್ಸಾಮೆಂಟ್. ಅಯ್ಯೋ, ನಮ್ಗೆ ತುಂಬಾ ಖುಷಿ ಆಯ್ತು. ಏನಪ್ಪಾ ಇದು ಇಷ್ಟೊಂದು ನಮ್ಗೆ ಖುಷಿ ಆಗ್ತಾ ಇದೆ ಅಂದ್ರೆ ಅವಾಗ ಶಿವರಾಜ್ ಶಿವರಾಜ್ ಕುಮಾರ್ ಅಣ್ಣನ ಜೊತೆನೆ ನಾವು ಅವ್ರ ಜೊತೆ ಊಟ ಮಾಡ್ತಾ ಇದೀವಿ ಅಂದ್ರೆ ಇನ್ನೂ ಖುಷಿ. ಅದ್ರ ಜೊತೆ ಇನ್ನೊಂದು ಖುಷಿ- ಖುಷಿಯಾದ ವಿಷಯ ಏನಂದ್ರೆ ದೊಡ್ಡ ದೊಡ್ಡ ಹಿಂದಿ ಆರ್ಟಿಸ್ಟ್ಗಳೆಲ್ಲ ತುಂಬಾ ಜನ ಬಂದಿದ್ರು. ಅವರೆಲ್ಲ ನಾವು ಕೇಳ್ತಾ ಇದ್ದ ಅಷ್ಟೇ, ಹಿಂದಿ ಪಿಕ್ಚರ್ ಅಲ್ಲಿ ನೋಡ್ತಾ ಇದ್ದ. ಅವ್ರು ನೋಡಿದ್ರೆ ನಮ್ಮ ಕರ್ನಾಟಕದಲ್ಲಿ ಅದು A K forty seven acting ಮಾಡಿದ್ರೆ ತುಂಬಾ ಖುಷಿ. ಅದು ಹೆಲಿಕಾಪ್ಟರ್ ಬೇರೆ ನೋಡಿಲ್ಲ ನಾವು. ಹೆಲಿಕಾಪ್ಟರ್ ಎಲ್ಲ ತಂದು ಅಲ್ಲಿ ಹೊಸೂರು ಪೊಲೀಸ್ ಸ್ಟೇಷನ್ ಅಲ್ಲಿ, ಸಾರಿ, ಹೊಸೂರು ಪೊಲೀಸ್ ಸ್ಟೇಷನ್ ಕರೆಕ್ಟ್, ಆ ಒಳಗಡೆ ನಮ್ಮ ಪೊಲೀಸ್ ಸ್ಟೇಷನ್ ಒಳಗಡೆನೆ ಫುಲ್ ಇದು ಮ್, ಏನಂತಾರೆ, ಹೆಲಿಕಾಪ್ಟರ್ ಎಲ್ಲ ತರಿಸಿದ್ರು. ಹೆಲಿಕಾಪ್ಟರ್ ನೋಡೋದೊಂದು ನಮ್ಮ ಫಸ್ಟ್ ಟೈಮ್ ಲೈಫ್ ಅಲ್ಲಿ ನೋಡಿದ್ದು ಹೆಲಿಕಾಪ್ಟರ್ ಅಲ್ಲೇ ಆ ಹೊಸೂರಿನಲ್ಲಿ, ಆ, ಈಗ ಇರೋ ಸೆಂಟ್ರಲ್ ಜೈಲ್, ಹೊಸೂರು ಸೆಂಟ್ರಲ್ ಜೈಲ್ನಲ್ಲಿ. ಮತ್ತೆ ಇನ್ನೊಂದು ಆ ಇನ್ನೊಬ್ರು ಒಬ್ಬ ದೊಡ್ಡ ಕಲಾವಿದರು ಸಾಯಿ ಕುಮಾರ್ ಸರ್ ಅವರು ತೆಲುಗಿನಲ್ಲಿ ಪೋರ್ಷನ್ ಅವ್ರು ಆಕ್ಟಿಂಗ್ ಮಾಡೋದು, ಶಿವಣ್ಣ ಕನ್ನಡದಲ್ಲಿ ಆಕ್ಟಿಂಗ್ ಮಾಡೋದು. ಅದು A K forty seven Ramu sir producer. ತುಂಬಾ ಅಂದ್ರೆ ಮತ್ತೆ ಇನ್ನೊಂದು ತುಂಬಾ ಇತ್ತು. ಸ್ವಲ್ಪ ಏನಂದ್ರೆ ನಾವು ನೋಡಿದ ತಕ್ಷಣನೇ ಬೆಂಗಳೂರು ಬಂದ ತಕ್ಷಣ ಇಲ್ಲಿ ಇರಕ್ ನಮ್ಗೆ ರೂ- ಇರಕ್ ರೂಮ್ ಇಲ್ಲ, ಆ ವಾಸ ಮಾಡಕ್ ಒಂದ್ ಮನೆ ಇಲ್ಲ, ತುಂಬಾನೇ ಕಷ್ಟ ಆಯ್ತು. ನಾವಲ್ಲಿ ಶೂಟಿಂಗ್ ಮುಗಿಸ್ಕೊಳ್ಳೋದು, ಸೈಕಲ್ ತುಳ್ಕೊಂಡು ಇಲ್ಲಿ ಇಲ್ಲಿಂದ ರಿಚ್ಮಂಡ್ ಸರ್ ದೊಂಬಳೂರು ಬಸ್ ಸ್ಟಾಪ್ ಇತ್ತು. ಈಗ ಅವಾಗ ಇವಾಗ ಏನಾಗಿದೆ, ಒಂದು ಮಂದಿರ ಆಗಿದೆ. ಆ ಶನಿ ಮಹಾತ್ಮನ ಮಂದಿರ ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೆ. ತುಂಬಾ ಜನ ಗೊತ್ತಿಲ್ಲ ಅನ್ಸುತ್ತೆ, ನೋಡಿರ್ತೀರ. ಇವಾಗ ಶನಿ ಮಹಾತ್ಮ ದೊಮ್ಮಲೂರು ಬಸ್ ಸ್ಟಾಪ್ ಅಲ್ಲಿ ಶನಿ ಮಹಾತ್ಮ ಟೆಂಪಲ್ ಇದೆ. ಅಲ್ಲಿ ಮೂವತ್ತು ವರ್ಷದಿಂದ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಅವಾಗ ಕಟ್ತಾ ಇದ್ರು ಅದು. ಅದು ಕಟ್ತಾ ಇರ್ಬೇಕಾದ್ರೆ ನಾವೆಲ್ಲ ಅಲ್ಲೇ ಆ ಇವಾಗ ದೇವ್ರ ಗುಡಿ ಎಲ್ಲಿ ಸ್ಥಾಪನೆ ಆಗಿದೆ ಅಲ್ಲೇ ಹೋಗಿ ಮಲಗ್ತಾ ಇದ್ದೋ. ಈ ಗಾರೆ ಕೆಲಸರೆಲ್ಲ ಕೆಲಸ ಮಾಡ್ಬಿಟ್ಟು ಮನೆಗೆ ಹೊಂಟೋಗ್ತಾ ಇದ್ರು ಆರು ಗಂಟೆ ಗೊತ್ತಲ್ಲ ಅವ್ರದೆಲ್ಲ, ಬೆಳಗ್ಗೆ ಒಂಬತ್ತರಿಂದ ಆರು ಗಂಟೆ ಕೆಲಸ ಮಾಡಿ ಮನೆಗೆ ಹೊಂಟೋಗ್ತಾರೆ. ನಾವು ಆರು ಗಂಟೆ ಮೇಲೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಅಲ್ಲಿ ಬರ್ತಾ ಇದ್ದೋ. ಬಂದು ಆರಾಮಾಗಿ ಆ ದೇವಸ್ಥಾನ ಗರ್ಭಗುಡಿ ಏನಿದೆ ಖಾಲಿ ಇರ್ತಾ ಇತ್ತು ಅವಾಗ. ಅವಾಗ ಕಟ್ಟಡ ಸ್ಥಿತಿ ಇತ್ತಲ್ವಾ, ಒಂದು ಅಲ್ಲಿಗೆ ಮುಚ್ಬಿಟ್ಟು ಹಂಗೆ ಹೊಂಟೋಗ್ತಾ ಇದ್ರು, ನಾಯಿಗೆ ಯಾರು ಬಂದ್ಬಿಡ್ತಾ ಒಳಗಡೆ ಅಂತ. ನಾವೆಲ್ಲ ಓಪನ್ ಮಾಡ್ಕೊಂಡು ಹೋಗಿ ಅಲ್ಲಿ ಆರಾಮ ಮಲಗ್ತಾ ಇದ್ದೋ. ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ಅಲ್ಲೇ ಸ್ನಾನ ಮಾಡ್ಕೊಂಡು ಪೈಪ್ ಇಟ್ಕೊಂಡು ನಲ್ಲಿ ನೀರು ಬರ್ತಾ ಇತ್ತು. ಟೀ ಎತ್ಕೊಂಡ ಸೀದಾ ಏನಂತಾರೆ ನಮ್ಮ A K forty seven shooting daily ಒಂದು ಹತ್ತರಿಂದ ಹದಿನೈದು ದಿನ ಅನ್ಸುತ್ತೆ, maybe ten or five days ಏನೋ. ವಾ- ತುಂಬಾ ದಿನ ಬೆಳಗ್ಗೆ ಸೈಕಲ್ ತಗೊಳ್ಳೋದು, ಶೂಟಿಂಗ್ ಹೋಗೋದು, ಆ ಕಡೆಯಿಂದ ಸುಲ್ಕ ಬರೋದು. ನಾನು ನಮ್ಮ ಸ್ನೇಹಿತರು ಇನ್ನೊಬ್ರು ಇದ್ರು, ಇಬ್ರು ಜೊತೆಲಿ ಹೋಗಿ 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 ಬರೋದು. ಅಂದ್ರೆ ನಮಗ್ ಮನೆ ಇಲ್ಲ ದುಡ್ಡಿಲ್ಲ ಅಂತಲ್ಲ, ದುಡ್ಡು ತುಂಬಾನೇ ಇತ್ತು ಅವಾಗ. ಏನಂದ್ರೆ ಆ ನಮ್ಮ ಪರಿಸ್ಥಿತಿನ ನಮ್ಮ ತಂದೆ ತಾಯಿ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಏ ನಂಗೆ ದುಡ್ಡಿಲ್ಲ, ಹಣ ಕೊಡಿ, ನನಗೆ ಬಾಡಿಗೆ ಕೊಡಿ. ಯಾಕಂದ್ರೆ ನಮ್ಮ ತಕ್ಕ ಮಟ್ಟಕ್ಕೆ ನಾವು ಜೀವನ ಮಾಡುವಷ್ಟು ದುಡ್ಡೆಲ್ಲ ಚೆನ್ನಾಗಿತ್ತು. ಹಾಗೆ ನನ್ನ ಜೊತೆಲಿ ಒಬ್ಬ ಸುನಿ ಅಂತ ಇದ್ರು, ಅವರು ಅಷ್ಟೇ ಮದ್ದೂರಿನಲ್ಲಿ ದೊಡ್ಡ ತೋಟೆಗೌಡರು ಮಗಳ ಮಗ ಅಂತ ಅವ್ರ ಹೆಸರು. ದೊಡ್ಡ ಅವರು ಅಗರ್ಭ ಶ್ರೀಮಂತ್ರೆ ಅವರು ನನ್ನ ಜೊತೆಲಿದ್ದವರು. ಅವರು ದುಡ್ಡಿಲ್ಲ ಅಂತಲ್ಲ, ಏನಾದ್ರೂ ಇಲ್ಲಿ ಬೆಂಗಳೂರು ಬಂದಿದ್ದೀವಿ, ಕಾಲಿಟ್ಟಿದೀವಿ, ಏನಾದ್ರು ಒಂದು ಸಾಧನೆ ಮಾಡ್ಬೇಕು, ಕಷ್ಟಪಟ್ಟೆ ನಾವೇ ದುಡಿಬೇಕು, ನಾವೇ ಸಂಪಾದನೆ ಮಾಡ್ಬೇಕು, ನಾವೇ ಏನಾದ್ರು ಗೆಲ್ಲಿಸ್ಕೋಬೇಕು ಅಂತ ತುಂಬಾ ತುಂಬಾನೇ ಕಷ್ಟಪಟ್ಟಿದೀವಿ. ಹೆಸರು ಹೇಳ್ದಂಗೆ ಅದೇ ತರ ನಾವ್ ಎಷ್ಟು ಕಷ್ಟಪಟ್ಟಿದೀವಿ ಈಗ ಆ, ಅಷ್ಟೇ ಚೆನ್ನಾಗ್ ಹೋಯ್ತು. ದೇವ್ರು ಚೆನ್ನಾಗಿ ಎಲ್ಲ ಕೊಟ್ಟಿದ್ದಾನೆ, ನಾವೇನೇನ್ ಕೇಳ್ದೋ ಎಲ್ಲ ದೇವ್ರು ಕೊಟ್ಟಿದ್ದಾನೆ. ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು, ದೇವ್ರೆಲ್ಲ ಚೆನ್ನಾಗಿ ಇಟ್ಟಿದ್ದಾನೆ. ತುಂಬಾ ಸಂತೋಷ ಆಗುತ್ತೆ. ಅಷ್ಟ್ ಕಷ್ಟಪಟ್ಟಿದ್ವಿ, ಅಷ್ಟೇ ಕಷ್ಟಪಟ್ಟಿದ್ದೀವಿ, ಅಷ್ಟೇ ಸುಖ ಅನುಭವಿಸ್ತಾ ಇದೀವಿ, ಇವಾಗ ಚೆನ್ನಾಗಿದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈ ಇಂಡಸ್ಟ್ರಿ ಬಂದ್ಮೇಲೆ, ಸಿನಿಮಾ ಲೈನ್ ಸಿಕ್ಕ ಮೇಲೆ ಹೇಗೆ ಅನಿಸ್ತು ನಿಮ್ಗೆ? ಏನ್ ಸರ್ ಕಷ್ಟಪಟ್ರಿ?
ಅಲ್ಲ, ಕಷ್ಟ ಅನ್ನೋದ್ಕಿಂತ ಇದು ಇಷ್ಟಪಟ್ಟು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಸಿನಿಮಾ ಟಿವಿನಲ್ಲಿ ಆಕ್ಟಿಂಗ್ ಮಾಡೋದು ಒಂಥರ ಅದೇನೋ ಅಂತಲ್ಲ, ದೇ ದೇವ್ರು ಕೊಟ್ಟ ವರ ಅದೇನೋ ಹೇಳ್ತಾರೆ ಕೆಲವೊಂದು, ಅದೆಲ್ಲ ದೈವ ಪುತ್ರರು ಏನೋ ಅಂತಾರೆ. ನಾವು ಎಲ್ಲಾ ಪಾತ್ರ ಎಲ್ಲ ನಮ್ಗೆಲ್ಲಾ ಏನೇನು ಆಸೆ ಪಟ್ಟೆಲ್ಲ ಡಾಕ್ಟರ್ ಆಗ್ಬೋದು, ಲಾಯರ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು, ಕೂಲಿಯನ್ ಆಗ್ಬೋದು, ಶ್ರೀಮಂತ, ಅಗರ್ಭ ಶ್ರೀಮಂತ, ಎಲ್ಲಾ ತರ ಪಾತ್ರಗಳನ್ನು ನಾನು ಮಾಡ್ಬಿಟ್ಟೆ. ತುಂಬಾ ಖುಷಿನೇ ಅನಿಸ್ತು, ಅದೇ ನನ್ಗೇನ್ ಬೇಜಾರು ಅನ್ಸಿಲ್ಲ.
ಸರ್, ಓಕೆ, ನಿಮ್ಗೆ ಸಿನಿಮಾ ಇಂಡಸ್ಟ್ರಿ ಬಂದ್ಮೇಲೆ ಕಷ್ಟ ಏನು ಅನಿಸ್ತಾ?
ಕಷ್ಟ ಅನ್ನಿಸ್ತು, ತುಂಬಾನೇ ಕಷ್ಟ ಇದೆ. ಯಾಕಂದ್ರೆ ಸಾಯಂಕಾಲ ಬೆಳಗ್ಗೆಯಿಂದ ಸಾಯಂಕಾಲ ತುಂಬಾ ಖುಷಿ ಆಗುತ್ತೆ, ಒಳ್ಳೆ ಹ.
ಹಾಗಾಗಿ ಸರ್, ನೀವು ಕಷ್ಟಪಟ್ಟು ಕಲಾವಿದರಾದ್ರಿ.
ಹ್ಮ್.
ಕಲಾವಿದರಾದ್ಮೇಲೆ ನಿಮ್ಗೆ ಹಳೆಯ ಕಲಾವಿದರು ತುಂಬಾ ಪರಿಚಯ ಆಗ್ಬಿಟ್ರು ನಿಮ್ಗೆ, ಬಹಳ ಪರಿಚಯ ಆಗ್ಬಿಟ್ರು. ಅವ್ರು ಹೇಗೆ ನಿಮ್ ಅವ್ರ ಫ್ರೆಂಡ್ಶಿಪ್ ಹೇಗಿತ್ತು ನಿಮ್ಗೆ? ಹೇಗೆ ಹೇಗೆ ಅನಿಸ್ತು ನಿಮ್ಗೆ? ಅವ್ರಿಂದ ನಿಮ್ಗೆ ಏನ್ ಲಾಭ ಆಗುತ್ತೆ ಆಗ್ತದೆ ಈಗ?
ಆ ತುಂಬಾನೇ ಲಾಭ ಆಗ್ತಾ ಇದೆ. ಯಾಕಂದ್ರೆ ಹಳೆ ಫ್ರೆಂಡ್ಶಿಪ್ ಏನಂದ್ರೆ, ಇವಾಗ ನಾನು ಒಂದು ಆಕ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದೆ. ಅವಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ತುಂಬಾ ಮೊದ್ಲೇ ಕೇಳಿದ್ರಲ್ಲ, ತುಂಬಾ ಕಷ್ಟ ಆಯ್ತು. ಕಷ್ಟ ಆಗಿದ್ದು ಏನ್ ಮಾಡಿದೆ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ವರ್ಕ್ ಮಾಡಿದೆ. ತುಂಬಾ ಸೀರಿಯಲ್, ಬ್ರಹ್ಮಗಂಟು, ಏಟ್ ಏಟ್ ಏಟು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕನ್ನಡ, ಆ ಮಾಯಾಮೃಗ, ಲಕ್ಷ್ಮೀ ನಿವಾಸ, ಇನ್ನು ಹಲವಾರು ಸೀರಿಯಲ್ಗಳೆಲ್ಲ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿದೆ. ಅವಾಗ ಸ್ವಲ್ಪ ಜೀವನಕ್ಕೆ ತಿಂಗಳಿಗೆ ಇಷ್ಟು ಸಂಬಳ ಅಂತ ಬರ್ತಾ ಇತ್ತು, ಸ್ವಲ್ಪ ಮೇಂಟೈನ್ ಆಯ್ತು. ಕಷ್ಟಪಟ್ಟು ಆಮೇಲೆ ಆದ್ಮೇಲೆ ನೀವು ಕೇಳಿದ್ರಲ್ಲ, ಈಗ ಏನ್ ಮಾಡಿದ್ರಿ ಅಂತ. ಅವಾಗ ನಾವೇನ್ ಮಾಡೋದು, ತುಂಬಾ ಕಲಾವಿದರು ನಮ್ಗೆ ಪರಿಚಯ ಬೆಳೀತು. ಅವಾಗ ಏನ್ ಮಾಡ್ತು, ಒಂದು ಚಿಕ್ಕದೊಂದು ಆಕ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದೆ. ತುಂಬಾ ಜನ ಕಲಾವಿದರು ಬರ್ತಾ ಇದ್ರು, ಸರ್ ನಾನು ಆಕ್ಟಿಂಗ್ ಅಂದ್ರೆ ನಾನೇ ಆಕ್ಟಿಂಗ್ ಕೇಳ್ಕೊಂಡು ಆಕ್ಟಿಂಗ್ ಕೇಳ್ಕೊಂಡು. ಅವಾಗ ನಾನು ಹೇಗೆ ಇವರು ಎಲ್ಲೆಲ್ಲೋ ಕೆಲವು ಆಕ್ಟಿಂಗ್ ಕಲ್ತೆ ಸರ್, ಅಲ್ಲಿ ಒಂದ್ ಲಕ್ಷ ಕೊಟ್ಟೆ, ಐವತ್ ಸಾವಿರ ಕೊಟ್ಟೆ, ಎಂಬತ್ ಸಾವಿರ ಕೊಟ್ಟೆ, ಏನೇನೋ ಅವ್ರ ಕತೆ ಹೇಳ್ತಾ ಇದ್ರು. ನನಗೆ ಏನ್ ಎಂಬತ್ ಲಕ್ಷ ಎಂಬತ್ ಸಾವಿರ ಯಾಕೆ ಕೊಟ್ರು, ಐವತ್ ಸಾವಿರ ಯಾಕೆ ಕೊಟ್ರು, ಹೌದು ಏನಕ್ಕೆ ಅಂದ್ರೆ ಹಿಂಗ್ ಕಲಿಯಕ್ಕೆ ಅಂದ್ರೆ, ಅಯ್ಯೋ ನಾವೇ ಕಡಿಮೆ ಸ್ಟಾರ್ಟ್ ಮಾಡ್ಬಂದ ಬರೀ ಎರಡು ಸಾವಿರ ರೂಪಾಯಿನಲ್ಲಿ ಎರಡು ಸಾವಿರ ರೂಪಾಯಿ ಎಲ್ಲ ಆಕ್ಟಿಂಗ್ ಎಲ್ಲ ಕಲಿಸಿ ನಾನೇ ಸಿನಿಮಾ ಧಾರಾವಾಹಿ ಎಲ್ಲಾನು ಪರಿಚಯ ಮಾಡ್ಕೊಂಡ. ಯಾಕೆ ನಾವು ಮಾಡ್ ನಂಗೆಲ್ಲ ಲಿಂಕ್ ಇತ್ತು. ಒಂದ್ ನಲ್ವತ್ತು ಸೀರಿಯಲ್ ಆಕ್ಟಿಂಗ್ ಮಾಡಿದೆ, ಪ್ರೆಸೆಂಟ್ ನಡೀತಾ ಇರೋ ನಲ್ವತ್ತು ಸೀರಿಯಲ್, ಒಂದ್ ಇಪ್ಪತ್ತೈದು ಮೂವತ್ತು ಸಿನಿಮಾ ನಡೀತಾ ಇದೆ. ಎಲ್ಲ ನಮ್ಗೆ ಡೈರೆಕ್ಟರ್ಗಳು ಪರಿಚಯಗಳು, ಮತ್ತೆ ಅಸೋಸಿಯೇಟ್ ಡೈರೆಕ್ಟರ್, ಮ್ಯಾನೇಜರ್ಸ್ಗಳು, ಪ್ರೊಡ್ಯೂಸರ್ ಪರಿಚಯ ಇರೋದ್ರಿಂದ ನಾವೇ ಪುಷ್ ಮಾಡ್ಕೋಣ ಯಾಕೆ ಅಂತ ನಾವೇ ಆಕ್ಟಿಂಗ್ ಎಲ್ಲ ಕಲಿಸಿ. ಇವಾಗ್ಲೂ ಅಷ್ಟೇ, ಯಾರಿಗಾದ್ರೂ ಸಿನಿಮಾ ಧಾರಾವಾಹಿ ಆಕ್ಟಿಂಗ್ ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ ನಾವೇ ಎಲ್ಲ ನಲ್ವತ್ತು ಸೀರಿಯಲ್ ಪುಷ್ ಮಾಡ್ಕೊಡ್ತೀವಿ. ಆಮೇಲೆ ಸೀರಿಯಲ್ಗಳು ಪರಿಚಯ ಮಾಡ್ಕೊಡ್ತೀವಿ. ಅದಕ್ಕೋಸ್ಕರ ಅತಿ ಕಡಿಮೆ ಬೆಲೆ ನಾವೇ ಆಕ್ಟಿಂಗ್ ಎಲ್ಲ ಕಲಿಸ್ತಾ ಇದೀವಿ. ಅದೇ ನೀವು ಹೇಳಿದ್ರಲ್ಲ, ಏನಿಲ್ಲ ಪರಿಚಯ ಆಯ್ತು ಹೆಂಗೆ ಅಂತ, ತುಂಬಾ ಜನ ಕಲಾವಿದರು ಇವಾಗ ನಮ್ಮ ಆಕ್ಟಿಂಗ್ ಸ್ಕೂಲ್ಗೆ ಅವರು ದೊಡ್ಡ ದೊಡ್ಡ ನನಗಿಂತ ಸೀನಿಯರ್ ಸೀನಿಯರ್ ಇರೋರು, ನನಗಿಂತ ಚೆನ್ನಾಗಿ ಆಕ್ಟಿಂಗ್ ಹೇಳ್ಕೊಡೋರು ತುಂಬಾ ಜನ ಬಂದು ಇಲ್ಲಿ ಆಕ್ಟಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಅದು ನನ್ನ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಈಗ ಹುಡುಗರಿಗೆ ಆಕ್ಟಿಂಗ್ ಹೇಳ್ಕೊಡ್ತಿರಲ್ಲ, ಅವ್ರಿಗೆ ಏನಾದ್ರು ಚಾನ್ಸ್ ಕೊಡಿಸ್ತಾರ ನೀವು?
ಆ ಚಾನ್ಸ್ ಕೊಡೋದು ಯಾವಾಗಲೂ ಡೈರೆಕ್ಟರ್ ಸರ್. ಡೈರೆಕ್ಟರ್ ಇರ್ಬೋದು, ಪ್ರೊಡಕ್ಷನ್ ಮ್ಯಾನೇಜರ್ ಇರ್ಬೋದು, ಅಸೋಸಿಯೇಟ್ ಡೈರೆಕ್ಟರ್ ಇರ್ಬೋದು, ಇಲ್ಲ ಪ್ರೊಡ್ಯೂಸರ್ ಇರ್ಬೋದು. ನಾವು ಅವ್ರನ್ನ ಪರಿಚಯ ಮಾಡ್ಕೊಟ್ಬಿಡ್ತೀವಿ ನಮ್ಮ ಆಕಾರಕ್ಕೆ. ಈಗ ನಾನು ಯಾವ್ದಕ್ಕೆ ಶೂಟ್ ಆಗ್ತೀನಿ, ಡೈರೆಕ್ಟರ್ ಹೇಳ್ತಾರೆ, ಏ ನೀನು ಇನ್ಸ್ಪೆಕ್ಟರ್ ಆಗ್ತಿ ಕಣೋ, ಪಕ್ಕದ ಮನೆ ಎದುರು ಮನೆ ಆಗ್ತಿ, ಕಂಟಿನ್ಯೂಟಿ ಅಣ್ಣ ಆಗ್ತಿ, ತಮ್ಮ ಆಗ್ತಿ, ಡಿಸೈಡ್ ಮಾಡೋದು ಅವರು. ಆ ನಮ್ಗೆ ಗೊತ್ತಿರೋ ಫ್ರೆಂಡ್ ಸರ್ಕಲ್ ಅಲ್ಲಿ ಕೆಲವರು ಪುಷ್ ಮಾಡ್ಕೊಟ್ಟು ಆಕ್ಟಿಂಗ್ ಕೊಡಿಸ್ಬೋದು. ಎಲ್ಲದಕ್ಕೂ ಆಕ್ಟಿಂಗ್ ಕೊಡಿಸ್ತೀನಿ ಅಂತ. ಯಾಕಂದ್ರೆ ನಲ್ವತ್ತು ಸೀರಿಯಲ್ ಇದೆ, ಆರಾಮ ಪರಿಚಯ ಮಾಡ್ಕೊಂಡ್ರೆ ನಲ್ವತ್ತಲ್ಲ ಒಂದ್ ಹತ್ತು ಸೀರಿಯಲ್ ಅವರೇ ಕಂಟಿನ್ಯೂಟಿ ಪಾತ್ರ ಆಟೋಮೆಟಿಕ್ ಹೊಂಟೋಗ್ತಾರೆ ಅನ್ನೋ ಉದ್ದೇಶಕ್ಕೆ ನಾವು ಪರಿಚಯ ಮಾಡ್ಕೊಡ್ತೀವಿ. ಯಾರಿಗೂ ಆಕ್ಟಿಂಗ್ ಮಾಡಿಸ್ಬಿಡ್ತೀವಿ, ಹೀರೋ ಮಾಡಿಸ್ಬಿಡ್ತೀವಿ, ಹೀರೋಯಿನ್ ಮಾಡಿಸ್ಬಿಡ್ತೀವಿ, ಕಂಟಿನ್ಯೂಟಿ ಪಾತ್ರ ಕೊಡಿಸ್ಬಿಡ್ತೀವಿ ಅಂತ ಯಾರು ಪ್ರಾಮಿಸ್ ಮಾಡಕ್ ಆಗಲ್ಲ ಸರ್. ಯಾಕಂದ್ರೆ ಕಲಾವಿದರಿಗೆ ಅವಕಾಶ ಮಾಡ್ಕೊಡೋದೇ ಡೈರೆಕ್ಟರ್ಗಳು.
ಓಕೆ, ಈಗ ನಿಮ್ಮ ಇಷ್ಟದಿಂದ ಕಲಾವಿದರನ್ನ ಏನಾದ್ರು ಪರಿಚಯಿಸಿಲ್ಲ, ಯಾರಾದ್ರೂ ಕಲಾವಿದರು ದೊಡ್ಡ ಸಿನಿಮಾ ಆಕ್ಟ್ ಮಾಡಿದಾರ, ಸೀರಿಯಲ್ ಆಕ್ಟ್ ಮಾಡಿದಾರ?
ತುಂಬಾ ತುಂಬಾ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಹೀರೋ ಆಗಿ ಮೂರ್ ಜನ ಬಂದ್ರು ಸರ್. ಅವ್ರ ಜೊತೆ ಚಿಕ್ಕ ಪಾತ್ರ ಮಾಡಿದೆ ನಾನು. ತುಂಬಾ ಜನ, ಒಂದ್ ಇಬ್ರು ಮೂರ್ ಜನ ಹೀರೋ ಆಗಿ ಸೀರಿಯಲ್ ಅಲ್ಲೂ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ನಾನೇ ಅವ್ರ ಜೊತೆ ಹೋಗಿ ಚಿಕ್ಕ ಆಕ್ಟಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಅವ್ರ ಟ್ಯಾಲೆಂಟ್ ಏನಂದ್ರೆ ನನ್ಗೆ ಪುಷ್ ಮಾಡ್ಕೊಟ್ಟೆ ಅಷ್ಟೇ. ಒಂದ್ ನಲವತ್ತು ಸೀರಿಯಲ್ ಎಲ್ಲ ಅವರೇ ಹೋದ್ರು, ಔಟ್ ಅವರೇ ಮೀಟ್ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲ ನಾನೇ ಮಾಡಿಸಿದೆ ಅಂತ ಹೇಳ್ಕೊಳ್ಳೋದು ತಪ್ಪಾಗುತ್ತೆ. ನಾವು ಬರೀ ಪರಿಚಯ ಮಾಡ್ಕೊಟ್ಟಿದ್ವಿ ಅಷ್ಟೇ. ಅವ್ರು ಅದನ್ನ ಫಾಲೋ ಅಪ್ ಮಾಡಿ ಸರ್ ಏನಾಯ್ತು ಅಂತ ರಿವೈಂಡ್ ಮಾಡಿ ಹಂಗೆ ಹೀರೋ ಆಗಿದ್ದಾರೆ, ಹೀರೋಯಿನ್ ಆಗಿದ್ದಾರೆ. ತುಂಬಾ ಜನ ಆಕ್ಟಿವ್ ಮಾಡ್ತಾರೆ, ಕಂಟಿನ್ಯೂಟಿ ಪಾತ್ರಕ್ಕೆ ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ. ಅಂದ್ರೆ ನಾವು ನಾವು ಮಾಡಕ್ಕಾಗ್ದಿರೋದು ನಮ್ಮ ಮಕ್ಳು ಮಾಡುದು ಅಂದ್ರೆ ಅದಕ್ಕಿಂತ ನಮ್ಗೆ ಖುಷಿ ಇನ್ನೇನು ಬೇಕಾಗಿಲ್ಲ. ಎಲ್ಲ ನಮ್ಮ ಸ್ಟೂಡೆಂಟ್ಗಳೆಲ್ಲ ನಮ್ಮ ಮಕ್ಳು ಸಮಾನ ಆಗಿರ್ತಾರೆ, ಅವ್ರು ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕಾಗಿಲ್ಲ ಸರ್. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನಾವು ಕಡಿಮೆ ದುಡ್ಡೇ ತಗೋಬೋದು, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಹೋಗ್ಬೋದು, ಮತ್ತೆ ಮೇಂಟೆನೆನ್ಸ್ ಚಾರ್ಜ್ ಅಂತ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಹೋಗ್ಬೋದು. ಬಟ್ ನಮ್ಗೆ ಅನುಕೂಲ ಸರ್. ಏನಂದ್ರೆ ಒಳ್ಳೇದಾಗ್ಲಿ, ನಾಲ್ಕು ಜನಕ್ಕೆ ಅನುಕೂಲ. ಅವ್ರು ಹೀರೋ ಅದ್ರಲ್ಲಿ ಅಷ್ಟೇ ಖುಷಿ ಸರ್. ಅವ್ರು ಏನು ಮುಂದೆ ಬಂದ್ರಲ್ಲ ಅಷ್ಟೇ ಸಂತೋಷ ಆಗುತ್ತೆ ಸರ್.
ಅವರೇನೋ ನಿಮ್ ಬಗ್ಗೆ ಹೊಗಳೋದು, ಅದು ಮಾಡೋದು ಮಾಡೋದು, ಏನು ಬಹಳ ಇನ್ಸ್ಟಿಟ್ಯೂಟ್ ತುಂಬಾ ಹೆಲ್ಪ್ ಮಾಡಿದೆ ನಮ್ಗೆ, ತುಂಬಾ ಅದರಿಂದ ಬಹಳ ಕಲ್ತ್ಬಿಟ್ಟಿವಿ ನಾವು, ಹಂಗಾಗಿ ನಾವು ಕಲಾವಿದರಾಗಿದ್ವಿ ಅನ್ನೋ ಮಟ್ಟಕ್ಕೆ ಏನಾದ್ರು ಇದಾರ?
ಆ ಹೆಮ್ಮೆ ಇದೆ ಅವ್ರಿಗೆ. ಯಾಕಂದ್ರೆ ಗರ್ವ ಫಸ್ಟ್ ಅದು ಏಜ್ ಟ್ವೆಂಟಿ, ಅದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಅದೊಂದು ಏಜ್ ನಮಗೂ ಇತ್ತು, ಇವಾಗ ಇರೋರ್ಗೂ ಇದೆ. ಈಗ ಬಂದವರೆಲ್ಲ ಒಂದು ಆಸೆ ಇರ್ತಾರೆ, ನಾನು ಹೀರೋ ಆಗ್ಬೇಕು, ನಾನು ಹೀರೋಯಿನ್ ಆಗ್ಬೇಕು ಅಂತಾನೆ ಬರ್ತಾರೆ ಎಲ್ಲ ಪ್ರತಿಯೊಬ್ರು. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್, ಒಂದು ಇಪ್ಪತ್ತು ಪರ್ಸೆಂಟ್ ಪಾತ್ರ ಕಲಾವಿದ ಆಗ್ಬೇಕು ಅಂತ ಬರ್ತಾರೆ. ಆ ಅದೇನ್ ಹೇಳ್ತಾರಲ್ಲ, ಕ ಏನೋ ದೊಡ್ಡವ್ರು ಗಾದಿ ಹೇಳಿದಾರಲ್ಲ, ಕಲಾದೇವತೆ ಎಲ್ಲಾರು ಕೈ ಬೀಸಿ ಕರೀತಾರೆ. ಕೆಲವು ಕಲೆ.
ಸರ್, ಇದು ಇಂಡಸ್ಟ್ರಿ ಬಂದ್ಮೇಲೆ, ಸಿನಿಮಾ ಲೈನ್ ಸಿಕ್ಕ ಮೇಲೆ ಹೇಗೆ ಅನಿಸ್ತು ನಿಮ್ಗೆ? ಏನ್ ಸರ್ ಕಷ್ಟಪಟ್ರಿ?
ಅಲ್ಲ, ಕಷ್ಟ ಅನ್ನೋದ್ಕಿಂತ ಇದು ಇಷ್ಟಪಟ್ಟು ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ಸಿನಿಮಾ ಟಿವಿನಲ್ಲಿ ಆಕ್ಟಿಂಗ್ ಮಾಡೋದು ಒಂಥರ ಅದೇನೋ ಅಂತಲ್ಲ, ದೇ ದೇವರು ಕೊಟ್ಟ ವರ ಅದೇನೋ ಹೇಳ್ತಾರೆ ಕೆಲವೊಂದು, ಅದೆಲ್ಲ ದೈವ ಪುತ್ರರು ಏನೋ ಅಂತಾರೆ. ನಾವು ಎಲ್ಲಾ ಪಾತ್ರ ಎಲ್ಲ ನಮ್ಗೆಲ್ಲಾ ಏನೇನು ಆಸೆ ಪಟ್ಟೆಲ್ಲ ಡಾಕ್ಟರ್ ಆಗ್ಬೋದು, ಲಾಯರ್ ಆಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು, ಕೂಲಿಯನ್ ಆಗ್ಬೋದು, ಶ್ರೀಮಂತ, ಅಗರ್ಭ ಶ್ರೀಮಂತ, ಎಲ್ಲಾ ತರ ಪಾತ್ರಗಳನ್ನು ನಾನು ಮಾಡ್ಬಿಟ್ಟೆ. ತುಂಬಾ ಖುಷಿನೇ ಅನಿಸ್ತು. ಅದೇ ನನ್ಗೇನ್ ಬೇಜಾರು ಅನ್ಸಿಲ್ಲ.